ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನ ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ ಬಿಸಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ ಹೆಸರು ಬೇರೆಯವರನ್ನು ಟೀಕಿಸುವ ಮುನ್ನ, ಇನ್ನೊಬ್ರಿಗನ್ನ ರೇಗ್ಸಕ್ ಮುಂಚೆ ಅನ್ನೋದು ಚಾಪ್ಟರ್ ಏನು ಅಂತ ನೋಡೋಣ. ಬೇರೆಯವರನ್ನ ಅತ್ಯಂತ ಬೇಗ ಟೀಕಿಸ್ತಾ ಇದ್ದೀರಾ, ಟಾಂಟ್ ಕೊಡ್ತಾ ಇದ್ದೀರಾ, ರೇಗಿಸ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿ ಕೇಳಿ, ಬೇರೆಯವರ ಬದುಕಲ್ಲಾದ ಬದಲಾವಣೆಗಳನ್ನು ನೀವು ಬೇಗ ಟೀಕಿಸ್ತಿದ್ದೀರಾ ಅಂತ ಅಂದ್ರೆ ನೆನ್ಪಿರ್ಲಿ, ಅದೇ ಟೀಕೆ ನಿಮ್ಮ ಬದುಕಿನಲ್ಲೂ ಆಗತ್ತೆ, ನೀವು ಅದನ್ನ ಎದುರಿಸ್ಬೇಕಾಗತ್ತೆ. ಬೇರೆಯವರ ಬದುಕಿಗೆ ನಾವು ಹೇಗೆ ಪ್ರತಿಕ್ರಿಯಿಸ್ತೀವಿ ಎಂಬುದರ ಬಗ್ಗೆ ನಮಗೆ ನಿಗಾವಿರಲಿ. ಮುಂದೆ ನಮಗೂ ಅದೇ ಸಾಧ್ಯತೆಗಳು ಎದುರಾಗಬಹುದು. ತುಂಬಾ ಇಂಪಾರ್ಟೆಂಟ್. ಸಿಂಪಲ್ ಆಗಿ ಹೇಳೋದಾದ್ರೆ ಲಾ ಆಫ್ ಅಟ್ರಾಕ್ಷನ್ ಆ್ಯಂಡ್ ನೀವೇನ್ ಕೊಡ್ತೀರಾ ಅದು ನಿಮಗೆ ಬರುತ್ತೆ, ಕರ್ಮ ರಿಟರ್ನ್ಸ್ ಎಲ್ಲವೂ ಈ ಚಾಪ್ಟರ್ ಅಲ್ಲಿ ನಾವು ಅರ್ಥ ಮಾಡ್ಕೋಬಹುದು. ನನ್ಗೊಂದು ಬ್ಯಾಡ್ ಹ್ಯಾಬಿಟ್ ಇತ್ತು. ನನಗೆ ಬುದ್ಧಿ ಬಂದಾಗಿಂದ ಅಬ್ಸರ್ವ್ ಮಾಡಿದ್ದೀನಿ, ನಾನು ತುಂಬ ರೇಗಿಸ್ತಿದ್ದೆ ಎಲ್ಲರನ್ನು. ಕಪ್ಪಗಿದ್ರು ರೇಗಿಸ್ತಿದ್ದೆ, ದಪ್ಪಗಿದ್ರು ರೇಗಿಸ್ತಿದ್ದೆ, ಉದ್ದಕ್ಕಿದ್ರು ರೇಗಿಸ್ತಿದ್ದೆ, ತುಂಬ ರೇಗಿಸ್ತಾ ಇದ್ದೆ, ತುಂಬ ಟಾಂಟ್ ಕೊಡ್ತಾ ಇದ್ದೆ. ಆಮೇಲೆ ನಾನು ತುಂಬ ಕಾಲೆಳಿತಾ ಇದ್ದೆ. ಓಕೆ, ಸ್ಕೂಲ್ಗಳಲ್ಲಿ, ಕಾಲೇಜಲ್ಲಿ ಎಲ್ಲ, ಸ್ಪೋರ್ಟ್ಸಲ್ಲಾಗಿರ್ಬೋದು. ಅಂದರೆ ನಾನು ಮಾತಾಡಿದಾಗ ಜನ ನಗ್ತಾ ಇದ್ರು, ಸಿಕ್ಕಾಪಟ್ಟೆ ನಗ್ತಾ ಇದ್ರು. ಏ ನೀನಿದ್ರೆ ಫುಲ್ ಜೋಶಲ್ಲಿರ್ತೀವಿ, ನೀನಿದ್ರೆ ಫುಲ್ ಖುಷಿ ಇರುತ್ತೆ, ಏ ನೀನಿದ್ರೆ ನಮ್ಮ ಟ್ರಿಪ್ ಚೆನ್ನಾಗಿರುತ್ತೆ ಅಂತ. ಸ್ಪೋರ್ಟ್ಸ್ಗೆಲ್ಲ ಹೋದರೆ ನನ್ನ ಏ ಅವಳು ನಮ್ಮ ಜೊತೆಲಿ ಇರಲಿ ಅಂತೆಲ್ಲ ಕರ್ಕೊಳ್ತಾ ಇದ್ರು. ಜಸ್ಟ್ because ನಾನು ಖುಷಿ ಕೊಡ್ತಾ ಇದ್ದೆ, ಇಲ್ಲ ಅಂತ ಅಲ್ಲ. ಅಂದರೆ ನಾನು ಹ್ಯೂಮರಸ್ ಆಗಿ ಮಾತಾಡ್ತಾ ಇದ್ದೆ, ಖುಷಿ ಕೊಡ್ತಾ ಇದ್ದೆ, ಎಲ್ಲರಿಗೂ ಇಷ್ಟ ಆಗ್ತಾ ಇತ್ತು. ಆದ್ರೆ ನಾನೇನ್ ಮಾಡ್ತಾ ಇದ್ದೆ, ಇನ್ನೊಬ್ಬ ವ್ಯಕ್ತಿಯನ್ನ ಅಥವಾ ಯಾರೋ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೊಂಡು ಅಥವಾ ಆ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೊಂಡು ಕಾಲೆಳೆಯೋದು, ಟಾಂಟ್ ಕೊಡೋದು, ಹಿಂಗ್ ಮಾಡಿ ಬೇರೆಯವ್ರಿಗೆ ನಗಿಸ್ತಾ ಇದ್ದೆ. ಓಕೆ, ನನ್ನ ಬ್ಯಾಡ್ ಹ್ಯಾಬಿಟ್ ಅದು. ಈ ಪ್ಯಾಟ್ರನ್ ಅಭ್ಯಾಸ ಆಗಿ ಎಷ್ಟೋ ನನ್ನ ಫ್ರೆಂಡ್ಸ್ಗಳಿಗೆ ಹರ್ಟ್ ಮಾಡಿದ್ದೀನಿ ನಾನು. ಏ ಕಾಮಿಡಿ ಮಾಡಿದ್ರೆ ಏನ್ ಹಂಗೆ ಸೀರಿಯಸ್ ಆಗಿ ತಗೊಂತೀಯ ನೀನು ಅಂತೆಲ್ಲ ಜಗಳ ಆಡ್ತಾ ಇದ್ದೆ. ಅದೇ ಕಾಮಿಡಿ ನನಗೆ ಮಾಡಿದ್ರೆ ನಾನು ಸಹಿಸ್ಕೊಂತೀನಾ? ಇಲ್ಲ. ಓಕೆ, ಅದನ್ನು ನಾನು ಅಬ್ಸರ್ವ್ ಮಾಡ್ಕೊಂಡೆ. ಹಿಂಗೆ ನನ್ನ ಬ್ಯಾಡ್ ಹ್ಯಾಬಿಟ್ಸ್ ಕಂಟಿನ್ಯೂ ಆಗಿ ನನ್ನ ಮದುವೆ ಆದ್ಮೇಲೂ ನನ್ನ ಹಸ್ಬೆಂಡ್ನ ನನಗೆ ಗೊತ್ತಿಲ್ಲ, ಅನ್ಕಾನ್ಷಿಯಸ್ಲಿ. ಅದಕ್ಕೆ ಹೇಳೋದು ಎಚ್ಚರಿಕೆ, ಪ್ರಜ್ಞೆ, ಅರಿವು, ನಿಗಾ, ಗಮನ ಇವೆಲ್ಲ ಏನಕ್ಕಿರೋದು, ಬದುಕೋಕ್ ಬೇಕಾಗಿರೋದು. ಸೊ ನನ್ನ ಹಸ್ಬೆಂಡು ನಾನು ಹಿಂಗೆ ರೇಗಿಸ್ತಾ ಇದ್ದೆ. ನಂಗೆ ಗೊತ್ತಿಲ್ಲ, ನಾನು ಅವ್ರನ್ನ ಅನ್ಕಾನ್ಷಿಯಸ್ಲಿ ರೇಗಿಸ್ತಾ ಇದ್ದೀನಿ, ಯಾಕಂದ್ರೆ ನನ್ಗೆ ಅಭ್ಯಾಸ ಆಗ್ಬಿಟ್ಟಿದೆ, ನನ್ನ ಬ್ರೈನ್ಗೆ ಅಭ್ಯಾಸ ಆಗ್ಬಿಟ್ಟಿದೆ ರೇಗ್ಸಿ ರೇಗ್ಸಿ ರೇಗ್ಸಿ. <clears throat> Okay, ರೇಗ್ಸೋದು ಅಥವಾ ಅಲ್ಲಿ ರೇಗ್ಸಿದಾಗ ಎಲ್ಲರೂ ನಗ್ತಾರ, ನಾನು ಅವ್ರ ಜೊತೆ ಸೇರ್ಕೊಂಡು ನಗೋದು, ಈ ಥರ ತುಂಬ ಮಾಡ್ತಾ ಇದ್ದೆ ನಾನು. ಬಟ್ ನನಗೆ ಯಾರಾದರೂ ಹಂಗೆ ಮಾಡಿದಾಗ ನಾನು ತುಂಬ ಇರಿಟೇಟ್ ಆಗ್ತಾ ಇದ್ದೆ. ನನ್ನ ಹಸ್ಬೆಂಡ್ಗೆ ಹೇಳ್ತಿದ್ದೆ, ನೀನು ಎಲ್ಲರ ಮುಂದೆ ನನ್ನ ರೇಗಿಸ್ಬೇಡ ಅಂತ. ಅವರೊಂದಿನ ನನಗೆ ಹೇಳಿದ್ರು, ನೀನು ಎಲ್ಲರ ಮುಂದೆ ನನ್ನ ರೇಗಿಸ್ತೀಯಾ, ನಾನು ಅದನ್ನ ಸಹಿಸ್ಕೊಬೇಕು, ನೀನನ್ನು ರೇಗಿಸಿದ್ರೆ ನೀನು ಹಿಂಗೆ ಮಾಡ್ತೀಯಾ ಅಂತ. ನಾನೆಲ್ಲಿ ರೇಗಿಸಿದ್ದೀನಿ ಅಂತ ನಾನು. ಅವ್ರು ಕೆಲವು ವಿಷಯ ಹೇಳಿದಾಗ ನನಗೆ ತಡ್ಕೊಳಕ್ ಆಗ್ತಿರ್ಲಿಲ್ಲ, ಜಗಳ ಆಡ್ತಾ ಇದ್ದೆ. ಬಟ್ ಆಫ್ಟರ್ ಎಂಟರಿಂಗ್ ಟು ಜ್ಞಾನ ಮಾರ್ಗ, ಓಕೆ, ರಿಯಲೈಸೇಷನ್ ಸ್ಟಾರ್ಟ್ಸ್. ನಮ್ಮೊಳಗಡೆಯಿಂದ ಯಾವಾಗ ರಿಯಲೈಸೇಷನ್ ಸ್ಟಾರ್ಟ್ ಆಗುತ್ತೆ, ಆಗ ನಿಜವಾಗ್ಲೂ ನಾವು ಬದುಕೋದು ಹೇಗೆ ಅಂತ ಕಲಿತೀವಿ ಅಂತ ಕೂತ್ಕೊಂಡು ನನ್ನ ಪ್ಯಾಟ್ರನ್ ಅಬ್ಸರ್ವ್ ಮಾಡಿದೆ. ಓಕೆ, ನಾನು ಎಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲಿ ರೇಗಿಸ್ತಾ ಇದ್ದೀನಿ, ನನ್ನ ಸ್ಕೂಲಿಂದ ನನ್ನ ಯಾವ್ಯಾವ ಫ್ರೆಂಡ್ಸ್ ಈ ಥರ ಹೇಳಿದಾರೆ ನನಗೆ, ಎಲ್ಲೆಲ್ಲಿ ನಾನು ಈ ಥರ ಮಾಡಿದ್ದೀನಿ, ಎಲ್ಲೆಲ್ಲಿ ನನ್ನ ಫ್ರೆಂಡ್ಸ್ ನನ್ನ ಬಿಟ್ಟು ಹೋಗಿದ್ದಾರೆ, ಯಾವ್ಯಾವ ರಿಲೇಷನ್ಶಿಪ್ಪಲ್ಲಿ ನಾನು ಪ್ರಾಬ್ಲಮ್ ಮಾಡ್ಕೊಂಡಿದ್ದೀನಿ, ಕೆಲಸದ ಜಾಗದಲ್ಲಿ, ಓದೋದ್ರಲ್ಲಿ, ಎಲ್ಲದರಲ್ಲೂ, ಸ್ಪೋರ್ಟ್ಸಲ್ಲಿ ಎಲ್ಲೆಲ್ಲಿ ಈ ಥರ ಮಾಡ್ಕೊಂಡಿದ್ದೀನಿ ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ನನ್ನ ಹಸ್ಬೆಂಡ್ ಮದುವೆ ಆದಾಗಿಂದ ನಾನು ಎಲ್ಲೆಲ್ಲಿ ಈ ಥರ ರೇಗಿಸ್ತಾ ಇದ್ದೀನಿ, ನನ್ನ ಜೊತೆಲಿರೋರ್ಗೆ ಎಲ್ಲಿ ಟಾಂಟ್ ಕೊಡ್ತಾ ಇದ್ದೀನಿ, ಇವೆಲ್ಲ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವಾಗ ಗೊತ್ತಾಯಿತು, ಹೋ ಇದು ನನ್ನ ಅಭ್ಯಾಸ, ಇದು ನನಗೆ ಪ್ಯಾಟರ್ನ್ ಆಗಿಬಿಟ್ಟಿದೆ, ಇನ್ನೊಬ್ಬರನ್ನ ರೇಗಿಸೋದು ನನಗೆ ಒಂದು ರೀತಿ ಕಾಮಿಡಿ ಆಗಿಬಿಟ್ಟಿದೆ, ಇನ್ನೊಬ್ರ ಕಾಲು ಎಳೆಯೋದು ನಂಗೆ ಈಸಿ ಆಗಿಬಿಟ್ಟಿದೆ, ಇದೆಲ್ಲ ಅನ್ಸಕ್ಕೆ ಸ್ಟಾರ್ಟ್ ಆಯಿತು. ರಿಯಲೈಸ್ ಮಾಡ್ಕೊಳ್ತಾ ಬಂದೆ, ಇಲ್ಲ ನಾನು ಪ್ರಾಕ್ಟೀಸ್ ಮಾಡಬೇಕು, ಮತ್ತೆ ನನ್ನ ಮೈಂಡ್ನ ರೀಪ್ರೋಗ್ರಾಮಿಂಗ್ ಮಾಡಬೇಕು, ಯಾರನ್ನೂ ರೇಗಿಸ್ಬಾರ್ದು, ಯಾರನ್ನೂ ಆಡ್ಕೋಬಾರ್ದು, ಯಾರಿಗೂ ನೋವಾಗೋ ಹಾಗೆ ಕಾಮಿಡಿ ಮಾಡಬಾರ್ದು. ಇವೆಲ್ಲ ನಾನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಏನು ಮಾಡಿದೆ, ನನ್ನ ಏನಾದ್ರು ಮಾತಾಡ್ತಾ ಏನಾದರೂ ಕಾಮಿಡಿ ಮಾಡಬೇಕು ಅಂತ ಬಂದಾಗ ವಿಷಯ ಅಂದರೆ ಲೈಕ್ ಕಾಮಿಡಿ ಮಾಡೋಕ್ಕೆ ತುಂಬ ವಿಷಯ ಇದೆ, ನಗೋಕೆ ತುಂಬ ವಿಷಯ ಇದೆ, ಹಳೇದನ್ನ ನೆನ್ಪು ಮಾಡಿಕೊಂಡು ಮಾತಾಡಿಕೊಂಡು ಎಷ್ಟೊಂದು ವಿಷಯ ಇದೆ. ಯಾರೋ ಒಬ್ಬ ವ್ಯಕ್ತಿಗೆ ನೋವು ಕೊಟ್ಟು ನಗೋ ಅವಶ್ಯಕತೆ ಇಲ್ಲ. ಸೊ ಇದೆಲ್ಲ ಯೋಚನೆ ಮಾಡ್ತಾ ಯಾರಾದರೂ ಏನಾದರೂ ಪ್ರಾಬ್ಲಮ್ ಮಾಡ್ಕೊಂಡ್ರೆ, ಓ ನೀವು ಹಂಗೆ ಮಾಡಬಾರ್ದಿತ್ತು, ನೀವು ಹಂಗೆ ಮಾಡ್ಕೊಂಡಿದ್ದಕ್ಕೆ ಹಂಗಾಯ್ತು ಅಂತೆಲ್ಲ ನಾನು ಅನ್ಕೊಳ್ತಾ ಇದ್ದೆ. ಬಟ್ ಎಲ್ಲ ಅಭ್ಯಾಸ, I mean practice ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ರೀಪ್ರೋಗ್ರಾಮಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನನ್ನ ಬ್ರೈನ್ನ. ಬೇರೆಯವ್ರು ಅಂದರೆ ನನ್ನ ಲೈಫಲ್ಲಿ ನಾನು ಯಾರ್ಯಾರಿಗೆ ಯಾರ್ಯಾರಿಗೆ ಏನೇನು ರೇಗ್ಸಿದ್ನಲ್ಲ ಅದೆಲ್ಲ ನಾನು ಅನುಭವಿಸ್ದೆ. ಓಕೆ, ಸ್ಪಿರಿಚುವಲ್ ಅಂತ ಕಡೆ ಎಲ್ಲ ಬಂದಾಗ, ಓ ಇವೆಲ್ಲ ಕರ್ಮನ, ಓ ನಾನು ಅವತ್ತು ಅವ್ರಿಗೆ ಹಂಗೆ ಅಂದಿದ್ದೆ ಅದಕ್ಕೆ ನನಗೂ ಆಯಿತು, ಅವತ್ತು ಹಂಗೆ ಮಾಡಿದ್ದೆ ನನಗೂ ಆಯಿತು, ಈ ಥರ ನಾನು ನೋಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ಜನ ಎಲ್ಲಿ ಸ್ಟಕ್ ಆಗಿದ್ದೀವಿ ಗೊತ್ತಾ, ನಾನು ಯಾರಿಗೂ ಏನೂ ಮಾಡೇ ಇಲ್ಲ, ನನಗೆ ಮಾತ್ರ ಈ ಪ್ರಾಬ್ಲಮ್ ಬರ್ತಿದೆ ಅಂತ ನಾವು ಅನ್ಕೊಳ್ತಾ ಇರ್ತೀವಿ. ಇಲ್ಲ, ತುಂಬ ಡೀಪಾಗಿ ರಿಯಲೈಸ್ ಮಾಡ್ಕೋಬೇಕು. ನಾವು ಗ್ಯಾರಂಟಿ ನಮ್ಮ ಲೈಫಲ್ಲಿ ಯಾರಿಗಾದರೂ ಈ ರೀತಿ ಮಾಡೇ ಮಾಡಿರ್ತೀವಿ. ನಮಗೆ ಗೊತ್ತಿರಲ್ಲ ನಮ್ಗೆ ಇನ್ನೊಬ್ರಿಗೆ ನೋವು ಕೊಟ್ಟಿರೋ ನೋವು, ಬಟ್ ಅವ್ರಿಗೆ ಗೊತ್ತಿರುತ್ತೆ. ಗ್ಯಾರಂಟಿ ಮಾಡಿರ್ತೀವಿ, ಅದಕ್ಕೆ ನಮ್ಮ ಲೈಫಲ್ಲಿ ಅದು ನಡೀತಾ ಇರುತ್ತೆ. ಮೇ ಬಿ ನೀವು ಈ ಲೈಫಲ್ಲಿ ಮಾಡೇ ಇಲ್ಲ ಅಂತ ನೀವು ವಾದ ಮಾಡ್ತೀರಾ ಅಂದರೆ ಹೋದ್ ಜನ್ಮದ್ದು ಅಂತ ನಾನು ಹೇಳಿ ಕ್ಲೋಸ್ ಮಾಡ್ಬಿಡ್ತೀನಿ ಅಷ್ಟೆ, ಆಯಿತಾ? ಸೊ ಈ ಥರ ಆಗಿರುತ್ತೆ. ನಾನು ಇದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ, ಇಲ್ಲ ಇನ್ನು ಮುಂದೆ ನಾನು ಇದನ್ನು ಪ್ರಾಕ್ಟೀಸ್ ಮಾಡಬೇಕು, ರೀಪ್ರೋಗ್ರಾಮಿಂಗ್ ಮಾಡಬೇಕು ಅಂತ. ಆವಾಗ ತುಂಬ ಕಾನ್ಷಿಯಸ್ ಆಗಿರ್ತಿದ್ದೆ. ಫಸ್ಟ್ ಥಿಂಗ್ ಏನು ಮಾಡಿದೆ, ನಾನು ಮಾತಾಡೋದನ್ನೇ ಕಡಿಮೆ ಮಾಡಿಬಿಟ್ಟೆ. ಓಕೆ, <clears throat> ಅಂದರೆ ಫುಲ್ ಸೈಲೆಂಟ್. ಓಕೆ, ನಾನು ಅನಾವಶ್ಯಕವಾಗಿ ಮಾತಾಡೋದೇ ಬೇಡ, ಮಾತಾಡಿದ್ರೆ ಥರ ನಂಗೆ ಗೊತ್ತಾಗ್ತಾ ಇರೋದು, ಸ್ವಲ್ಪ ಸೈಲೆನ್ಸ್ ಕಡೆಗೆ ಹೋಗೋಣ ಅಂತ. ಸೊ ನಾನು ಸೈಲೆನ್ಸ್ ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹುಣ್ಣಿಮೆ ದಿನ ಸೈಲೆಂಟ್ ಆಗಿರೋದು, ಅಮಾವಾಸ್ಯೆ ದಿನ ಸೈಲೆಂಟ್ ಆಗಿರೋದು, ತಿಂಗಳಲ್ಲಿ 2 ದಿನ. ಅದಾದ ಮೇಲೆ ಎಲ್ಲಾದರೂ ಒಂದು ಗ್ರೂಪ್ ಇದ್ದಾಗ ಏನು ಡಿಸ್ಕಸ್ ಮಾಡೋಕ್ಕೆ ಹೋಗದೆ ಇರೋದು. ಈ ರೀತಿ ನಾನು ನಿಧಾನವಾಗಿ ಸ್ಟಾಪ್ ಮಾಡ್ತಾ ಬಂದೆ. ಆಮೇಲೆ ಯಾರಿಗೆ ಹರ್ಟ್ ಆಗುತ್ತೆ ಅವ್ರ ಹತ್ರ ಭಾಳ ಕೇರ್ಫುಲ್ಲಾಗಿ ಮಾತಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಅವ್ರಿಗೆ ಹರ್ಟ್ ಆಗುತ್ತೆ, ಅವ್ರಿಗೆ ಈಗ ತುಂಬ ಈಗೋಯಿಸ್ಟಿಕ್ ಇದ್ದಾರೆ ವ್ಯಕ್ತಿ ಅಂದರೆ ಅವ್ರ ವಿಷಯಕ್ಕೆ ಹೋಗೋದನ್ನ ಸ್ಟಾಪ್ ಮಾಡಿದೆ. ಆ್ಯಂಡ್ ಏನಾದರೂ ಕಾಮಿಡಿ ಮಾಡಬೇಕು ಅಥವಾ ನಗೋ ವಿಚಾರ ಬಂದರೆ ನನ್ನ ಮೇಲೆ ಅಥವಾ ನಮ್ಮ ಒಂದು ಹಳೆ ವಿಚಾರಗಳನ್ನ ನೆನೆಸ್ಕೊಂಡು ಕಾಮಿಡಿ ಮಾಡೋಕ್ಕೆ ಶುರು ಮಾಡಿದೆ. ಬಿದ್ದಿರೋದು, ಎದ್ದಿರೋದು, ಈ ಥರದ್ದು. ಇವಾಗ ಅನ್ಸುತ್ತೆ ನನಗೆ ಎಷ್ಟೋ ರೇಗ್ಸೋದು ನನ್ ಕಡಿಮೆ ಆಗ್ಬಿಟ್ಟಿದೆ. ನನ್ನ ಫ್ರೆಂಡು, ನನ್ನ ಬೆಸ್ಟ್ ಫ್ರೆಂಡ್ ಒಬ್ಳಿದ್ದಾಳೆ <clears throat> Sushma ಅಂತ, ಅವಳಿಗೆ ರೇಗ್ಸಿರೋಷ್ಟು ನಾನು ಯಾರಿಗೂ ರೇಗ್ಸಿಲ್ಲ. ಓಕೆ, ಆ್ಯಂಡ್ ಇನ್ನೊಬ್ಬ ಹುಡುಗ, ಅವನಿಗೆ ರೇಗ್ಸಿರೋಷ್ಟು ನಾನು ಯಾರಿಗೂ ರೇಗ್ಸಿಲ್ಲ. ಪಾಪ ಅವರು ಇವತ್ತಿಗೂ ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾರೆ, ಸಹಿಸ್ಕೊಂಡಿದ್ದಾರೆ. ಓಕೆ, ಬಟ್ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇನ್ನೊಬ್ಬರನ್ನ ಟೀಕ್ಸೋದು, ಇನ್ನೊಬ್ಬರನ್ನ ಆಡ್ಕೊಳ್ಳೋದು, ಇನ್ನೊಬ್ಬರಿಗೆ ಟಾಂಟ್ ಕೊಡೋದು ತುಂಬ ಈಸಿ. ಬಟ್ ಅವ್ರಿಗೆ ಮನಸ್ಸಿಗೆ ಏನು ಆಗ್ತಾ ಇದೆ ಅಂತ ನಮಗೆ ಗಮನ ಇರೋದಿಲ್ಲ. ಕಾಮಿಡಿ ಅಲ್ವಾ ಅನ್ಕೊಂತೀವಿ. ದಯವಿಟ್ಟು ನೀವು ಕಾಮಿಡಿನೇ ಮಾಡಿ, ಇನ್ನೊಬ್ರ ಮನಸ್ಸಿಗೆ ನೋವು ಮಾಡಬೇಡಿ. ಚಿಕ್ಕ ಚಿಕ್ಕ ನೋವು ಆಗದೇ ಇರೋವಂಥ ವಿಷಯಗಳು ತುಂಬ ಇದೆ, ಅದನ್ನ ಮಾತಾಡಿ. ಆಮೇಲೆ ಯಾರೋ ಒಬ್ರು divorce ಆಯಿತು, ಏ ಅವಳು divorce ಆಯ್ತಂತೆ, ಅವಳಿಗೆ ಬದುಕಕ್ಕಾಗಿಲ್ವಾ, ಮಾತಾಡಬೇಡಿ. ಯಾರೋ ಓಡೋದ್ರಂತೆ, ಅಯ್ಯೋ ಅವಳು ಓಡೋದ್ಲಂತೆ, ಮಾತಾಡಬೇಡಿ. ಅವಳು ಯಾರನ್ನೋ ಇಟ್ಕೊಂಡಿದ್ದಾಳಂತೆ, ಆಮೇಲೆ ಅವನು ನಿಮಗೆ ಗೊತ್ತಾ ದುಡ್ದಿದ್ದೆಲ್ಲ ಹಾಳು ಮಾಡಿಬಿಡ್ತಾನಂತೆ, ಇವೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿ. Just stop it, energy waste ಆಯಿತಾ? ನೀವು ಏನನ್ನ ಇನ್ನೊಬ್ಬರ ಲೈಫ್ ಬಗ್ಗೆ ತುಂಬ ಮಾತಾಡ್ತಾನೇ ಹೋಗ್ತೀರಾ, ನಿಮ್ಮ ಲೈಫ್ ಹಾಗೇ ಆಗ್ತಾ ಹೋಗುತ್ತೆ. ಸೊ ಇನ್ನೊಬ್ಬರನ್ನ ಟೀಕ್ಸೋಕೆ ಮುಂಚೆ ಅದು ನಿಮ್ಮ ಲೈಫ್ಗೆ ಎಂಟ್ರಿ ಆಗಬಹುದು ಅನ್ನೋ ಎಚ್ಚರಿಕೆ ನಿಮಗಿರಲಿ. ಹಾಗಾಗಿ ಏನಾದರೂ ಈಗ ನನ್ನ ಹತ್ರ ಈಗ ನಾನು ಎಷ್ಟು ಚೇಂಜ್ ಆಗಿದ್ದೀನಿ, ನನಗೆ ಅನ್ಸುತ್ತೆ ಎಷ್ಟು ಟ್ರಾನ್ಸ್ಫಾರ್ಮ್ ಆಗಿದ್ದೀನಿ ಅಂತ. ಯಾರಾದರೂ ಬಂದ್ಬಿಟ್ಟು ಅವ್ರ ಫ್ಯಾಮಿಲಿಯ ಒಂದು ಕಂಪ್ಲೇಂಟ್ ನನಗೆ ಹೇಳಕ್ಕೆ ಬಂದರೆ, ನನ್ನ ವೈಫ್ ಹಿಂಗೆ ಮಾಡಿದ್ರು ಅಂತ ಯಾರಾದರೂ ಹೇಳಕ್ಕೆ ಬಂದರೆ, ನೀನು ಯಾಕೆ ಅವ್ರು ಹಂಗೆ ಮಾಡಿದ್ರು ಅಂತ ಅನ್ಕೊಳ್ತೀಯಾ? ಓಕೆ, ನೀನು ಇದನ್ನು ಹೀಗೆ ಅನ್ಕೋಬೋದಲ್ವಾ? ನನಗೆ ಗೊತ್ತು ನಿನ್ನ ವೈಫ್ ಪರವಾಗಿ ನಾನು ಮಾತಾಡ್ತಾ ಇಲ್ಲ, ನಿನ್ನ ಒಳ್ಳೇದಕ್ಕೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಅದು ಯಾರೇ ಆಗಿದ್ರು ಕೂಡ ನೀನು ಈ ಆ್ಯಂಗಲ್ಲು ನೋಡ್ಬೋದಲ್ವಾ, ನೀನು ಈ ಆ್ಯಂಗಲ್ಲು ನೋಡ್ಬೋದಲ್ವಾ, ಆ ವ್ಯಕ್ತಿಗೆ ನೋಡೋಕ್ಕಾಗಿಲ್ಲ ನೀನು ನೋಡ್ಬೋದಲ್ವಾ, ಈ ರೀತಿ ಹೇಳ್ತೀನಿ. ಇಲ್ಲ ಅಂದಿದ್ರೆ ನಾನು ಏನು ಮಾಡ್ಬಿಡ್ತಿದ್ದೆ, ಅಯ್ಯೋ ಅವ್ನು ಹಾಗೆ ಇವಳು ಹಿಂಗೆ ಅನ್ಕೊಂಡು ನಾನು ಮಾತಾಡ್ತಾ ಇದ್ದೆ. ತುಂಬ ಮಾತಾಡಿದ್ದೀನಿ. ನನಗಿದ್ದಿದ್ದು ಬ್ಯಾಡ್ ಹ್ಯಾಬಿಟ್ ಇನ್ನೊಬ್ರಿಗೆ ಟಾಂಟ್ ಕೊಡೋದು, ತುಂಬ ಬ್ಯಾಡ್ ಹ್ಯಾಬಿಟ್ ಇದು.
ಕೆಲವ್ರಿಗೆ ಖುಷಿ ಆಗ್ತಿತ್ತು, ಬಟ್ ಕೆಲವ್ರಿಗೆ ನೋವಾಗ್ತಾ ಇತ್ತು. ನೋವಾಗಿರೋರು ಹೇಳ್ಕೊಳ್ತಾ ಇರಲಿಲ್ಲ, ಹಾಗೆ ಸಂಬಂಧಗಳು ಡಿಸ್ಕನೆಕ್ಟ್ ಆಗ್ತಾ ಇತ್ತು. ಇವೆಲ್ಲವೂ ಆಗಿದೆ. ಬಟ್ ನೋ, ಇವತ್ತು ದಪ್ಪ ಇರಲಿ, ಕುಳ್ಳಗಿರಲಿ, ಹೈಟ್ ಇರಲಿ, ಸಣ್ಣ ಇರಲಿ, ಹೇಗೆ ಇರಲಿ, ಯಾವ ವ್ಯಕ್ತಿಯ ಬಗ್ಗೆನೂ ನಾನು ಮಾತಾಡಲ್ಲ, ಯಾವ ವ್ಯಕ್ತಿನೂ ನಾನು ರೇಗ್ಸಲ್ಲ. Because ನೆನ್ಪಿಟ್ಕೊಳ್ಳಿ, ನೀವು ಏನು ಕೊಡ್ತೀರಾ ಅದು ನಿಮ್ಮ ಜೀವನಕ್ಕೆ ಬರುತ್ತೆ. ಒಳ್ಳೆದನ್ನು ಕೊಡಿ, ಒಳ್ಳೆದನ್ನು ಪಟ್ಕೊಳ್ಳಿ. ನನ್ನಲ್ಲಿದ್ದಂಥ ಈ ಬ್ಯಾಡ್ ಹ್ಯಾಬಿಟ್ಸ್ಗಳನ್ನು ನಾನು ಬಿಟ್ಟಿದ್ದೀನಿ. ನಾನು ಮತ್ತೆ ನನ್ನ ಮೆದುಳನ್ನು ರೀಪ್ರೋಗ್ರಾಮಿಂಗ್ ಮಾಡಿಕೊಂಡು ಬೆಸ್ಟ್ ಥಿಂಗ್ಸ್ ಕಡೆಗೆ ಹೋಗ್ತಾ ಇದ್ದೀನಿ. ನೀವು ಇನ್ನೂ ಏನಾದರೂ ಆ ಥರ ಮಾಡ್ತಾ ಇದ್ದರೆ ನಾನು ಹೇಳಿರೋ ಟೆಕ್ನಿಕ್ಸ್ನ ಯೂಸ್ ಮಾಡಿ, ಸೈಲೆನ್ಸ್ ಪ್ರಾಕ್ಟೀಸ್ ಮಾಡಿ, ಅವೇರ್ ಆಗಿರಿ ಏನು ಮಾತಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ. ಜಾಸ್ತಿ ಮೆಡಿಟೇಷನ್ ಮಾಡಿ, ತಾನಾಗೇ ಎಲ್ಲ ಹೀಲ್ ಆಗುತ್ತೆ. Thank you.